ಸರ್ ಹೇಳಿ.
ಸರ್, ಹನುಮಂತಗೆ ಈಗ ಐವತ್ತು ಲಕ್ಷ ಬಂದಿದೆ. ಆ, ಯಾವಾಗ ಅವ್ರ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡೋಗಿ ನೀವು ಪುಣ್ಯ ಪಡ್ಕೋತೀರಾ?
ಪುಣ್ಯಕ್ಷೇತ್ರಕ್ಕೆ ಹೋಗ್ಬೇಕು ಅಂತಾನೆ ಮದ್ವೆ ಆಯ್ತಾ ನೀವು.
ತ್ರಿವಿಕ್ರಮ್ ಸರ್, ಸರ್ ಒಂದ್ ಎರಡು ಕಡೆ ಜನನ ಮಾತಾಡ್ಸಕ್ ಹೋದಾಗ ತ್ರಿವಿಕ್ರಮ್ ಅವರಿಗೆ ಯಾಕೆ ಪ್ರೈಸ್ ಬರಬೇಕು ಅಂತ ಹೇಳಿದ್ರು ಅಂದ್ರೆ, ಅವರ ತಾಯಿಗೋಸ್ಕರ ಪ್ರೈಸ್ ಬರಬೇಕು, ಕಷ್ಟಪಟ್ಟಿದ್ದಾರೆ ಅಂತ. ನಿಮ್ಮ ತಾಯಿ ಏನ್ ಮಾತಾಡಿದ್ರು? ಮೊದಲನೇ ಮಾತು ಏನಾಗಿತ್ತು?
ಸರ್, ಏನಿಲ್ಲ ಸರ್, ತಂದೆ ಹೋದಾಗ ಎಲ್ಲಾ ಮಗುದ ಮೇಲೂ ಅದೇ ಜವಾಬ್ದಾರಿಗಳು ಬರುತ್ತೆ. ನನಗೂ ಅದೇ ಜವಾಬ್ದಾರಿಗಳಿತ್ತು. ಅಂಡ್ ನಂದು ಏನೇನಿತ್ತು ಅಂತ ತಾಯಿಗೆ ಮಾತ್ರ ಗೊತ್ತಿರುತ್ತೆ. ಅಂಡ್ ನಾವು ಇರೋ ರೀತಿಗಳನ್ನ ನೋಡಿದಾಗ ಏನು ಕಷ್ಟನೇ ಇಲ್ಲ ಅಂತ ಅನ್ಸುತ್ತೆ. ಬಟ್ ಇರೋ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ನಾವು ತೋರಿಸ್ತಾ ಹೋದ್ರೆ ಇಲ್ಲಿ ಕೂತ್ಕೊಳ್ಳೋಕೆ ಆಗಲ್ಲ. ಸೊ ಎಲ್ಲಾ ಸ್ಟ್ರಗ್ಲಿಂಗ್ ಆಕ್ಟರ್ಸ್ಗಳು ಇದೇ ಜೀವನಗಳೇ ಇರುತ್ತೆ, ಎಲ್ಲಾರ್ದು ಒಂದೊಂಥರ ಜೀವನ. ಸೊ ಆ ಆ ಪ್ರಾಸ್ಪೆಕ್ಟಿವ್ ಅಲ್ಲಿ ನಮ್ಮ ತಾಯಿ ಇವನಿಗೆ ಬಂದ್ರೆ ಅಟ್ಲೀಸ್ಟ್ ಒಂದು ಸೆಟಲ್ ಆಗ್ತಾನೆ ಅನ್ನೋದೊಂದು ಪ್ರಾಸ್ಪೆಕ್ಟಿವ್ ಅಲ್ಲಿ ಹೇಳಿದ್ರು. ಅಂಡ್ ಈಗೇನ್ ನನಗೆ ಸಿಕ್ಕಿದೆ, ಅದ್ರಲ್ಲೂ ಅಮ್ಮ ತುಂಬಾ ಖುಷಿ ಇದ್ದಾರೆ.
ಸರ್, ಇನ್ನೊಂದು ವಿಷಯ ಏನು ಅಂದ್ರೆ, ಇಲ್ಲಿ ಸಿಂಪತಿ ಗಿಂಪತಿ ಯಾವ್ದು ಇರ್ಲಿಲ್ಲ ಸರ್. Is a fight.